ಸ
ಮೊದಲ ಅಂದರೆ ಈಗ ಆ, ಈ ಇಂಡಸ್ಟ್ರಿಗೆ ಬಂದಂಗೆನೆ ನೀವು ಯಾವ ಪ್ಯಾಕೇಜನ್ನ ಫಸ್ಟಿಗೆ ಇಂಟ್ರೊಡ್ಯೂಸ್ ಮಾಡಿದ್ರಿ? ಅಂದರೆ ಯಾವ್ದು ಮೂವ್ ಆಗ್ತಾ ಇತ್ತು ಆ ಟೈಮಲ್ಲಿ ಅಂತ?
ಹಾಂ, ಆ ಟೈಮಲ್ಲಿ ಮೂವ್ ಆಗ್ತಾ ಇದ್ದಿದ್ದು ಹೆಚ್ಚಾಗಿ ನಮ್ಮಲ್ಲಿ, ನಮ್ಮ ದೇಶದಲ್ಲಿ ಇರುವಂಥದ್ದು ಯಾತ್ರಾ ಕಾನ್ಸೆಪ್ಟ್. ಪಿಲಿಗ್ರಿಮ್, ಯಾವುದಾದ್ರೂ ಯಾತ್ರಾ ಸ್ಥಳಕ್ಕೆ ಹೋಗೋದೇ ಪ್ರವಾಸ ಅಂತ ತಿಳ್ಕೊಂಡಿದ್ರು. ನಮ್ಮ ದೇಶದಲ್ಲಿ ಅಡ್ವೆಂಚರ್ ಆ್ಯಕ್ಟಿವಿಟೀಸ್, ಮೌಂಟೇನಿಯರಿಂಗು, ಆಮೇಲೆ ಈ ಬೀಚ್ ಆ್ಯಕ್ಟಿವಿಟೀಸ್ ಏನೆಲ್ಲ, ಈಗ ಎಲ್ಲ ಸ್ಕೂಬಾ ಡೈವಿಂಗ್, ಪ್ಯಾರಾಗ್ಲೈಡಿಂಗ್ ಎಲ್ಲರಿಗೂ ಗೊತ್ತು. ಆವಾಗೆಲ್ಲ ಹೇಳಿದರೆ ಎಲ್ಲೋ ಗೋವಾದಲ್ಲಿ ಒಂದೆರಡು ಇರ್ತಿತ್ತು ಬಿಟ್ಟರೆ, ಮತ್ತು ಫಾರಿನಲ್ಲೇ ಥೈಲ್ಯಾಂಡು ಆ ಕಡೆನೇ ಹೋಗಿತ್ತು ಬಿಟ್ಟರೆ ಇಂಡ್ಯಾದಲ್ಲಿ ಇರಲಿಲ್ಲ. ಸೊ ಇಂಡ್ಯಾದ ನಮ್ಮ ಭಾರತೀಯರಿಗೂ ಸಹ ಯಾತ್ರೆ ಇಂಥದ್ದೇ ಗೊತ್ತು ಬಿಟ್ಟರೆ, ಈ ಥರ ಎಕ್ಸ್ಕರ್ಷನ್ನು ಸ್ವಿಟ್ಜರ್ಲ್ಯಾಂಡು ಅಥವಾ ಇವತ್ತಿನ ಸಿಮ್ಲಾ ಶಿಮ್ಲಾ ಮನಾಲಿ ಹೋಗೋದು ಇವೆಲ್ಲ ನಮಗೆಲ್ಲ ನಮ್ಮ ಭಾರತೀಯರಿಗೆ ಹೊಸ್ತು.
Pravasi Prapancha Pravasi Prapancha.